ಹಾಯ್ ಫ್ರೆಂಡ್ಸ್, ಪ್ರಸ್ತುತ ಜಗತ್ತಿನಲ್ಲಿ ಹಳದಿ ಲೋಹಕ್ಕಿರುವ ಬೆಲೆ ಅಂದರೆ ಚಿನ್ನಕ್ಕಿರುವ ಬೆಲೆ ನಮಗೆಲ್ಲ ತಿಳಿದೇ ಇದೆ. ಚಿನ್ನಕ್ಕೆ ಎಷ್ಟು ಪ್ರಾಮುಖ್ಯತೆ ನೀಡುತ್ತಾರೆ ಎಂಬುದರ ಬಗ್ಗೆ ಹೇಳುವ ಅಗತ್ಯವೇ ಇಲ್ಲ. ಚಿನ್ನದ ಬೆಲೆ ಎಷ್ಟು ಹೆಚ್ಚಾದರೂ ಕೂಡ ಕೊಂಡುಕೊಳ್ಳುವವರ ಸಂಖ್ಯೆ ಕಡಿಮೆಯಾಗುತ್ತಿಲ್ಲ. ನಮ್ಮಲ್ಲಿ ಮಾತ್ರವಲ್ಲದೆ ದುಬೈನಲ್ಲಿರುವವರು ಕೂಡ ಚಿನ್ನವೆಂದರೆ ತುಂಬ ಇಷ್ಟಪಡುತ್ತಾರೆ. ಬಂಗಾರದ ಕಾರು, ಬಂಗಾರದ ಗಡಿಯಾರಗಳು, ಹೀಗೆ ಅನೇಕ ವಸ್ತುಗಳನ್ನು ಚಿನ್ನದಿಂದ ಮಾಡಿರುವುದು ಅಲ್ಲಿ. ಅಷ್ಟೇ ಅಲ್ಲದೆ ದುಬೈ ಶೇಖ್ ಹಾಕಿಕೊಳ್ಳುವ ಬಟ್ಟೆಯಿಂದ ಹಿಡಿದು ತಿನ್ನುವ ಊಟದಲ್ಲೂ ಕೂಡ ಚಿನ್ನವನ್ನು ಉಪಯೋಗಿಸುತ್ತಾರೆ. ದುಬೈನಲ್ಲಿ ಚಿನ್ನವು ಗ್ರಾಂನಲ್ಲಿ ಸೇಲ್ ಆಗುವುದಿಲ್ಲ, ಬದಲಿಗೆ ಕೆಜಿಗಳಲ್ಲಿ ಮಾರಾಟವಾಗುತ್ತದೆ. ಆದರೆ ದುಬೈಗೆ ಇಷ್ಟೊಂದು ಚಿನ್ನ ಎಲ್ಲಿಂದ ಬರುತ್ತದೆ? ಅಸಲಿಗೆ ದುಬೈನಲ್ಲಿ ಬಂಗಾರದ ಕಡಿಮೆ ದರದಲ್ಲಿ ಹೇಗೆ ದೊರೆಯುತ್ತದೆ? ದುಬೈನಲ್ಲಿ ಕಲಬೆರಕೆ ಚಿನ್ನ ಯಾಕಿರೋದಿಲ್ಲ? ದುಬೈನಲ್ಲಿ ಬಂಗಾರವನ್ನು ತರಲು ಯಾವುದಾದರೂ ರೂಲ್ಸ್ ಇದೆಯಾ? ಅವರು ಬೇರೆ ದೇಶದವರಿಗೆ ಚಿನ್ನವನ್ನು ಹೆಚ್ಚಿನ ದರಕ್ಕೆ ಮಾರಾಟ ಮಾಡುತ್ತಾರಾ ಎಂಬ ವಿಷಯಗಳ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಯೋಣ ಬನ್ನಿ. ದುಬೈಯಲ್ಲಿ ಸಿಟಿ ಆಫ್ ಗೋಲ್ಡ್ ಅಂತ ಕರೀತಾರೆ. ಹೀಗೆ ಯಾಕೆ ಕರೆಯುತ್ತಾರೆ ಅಂದರೆ ದುಬೈ ಅಭಿವೃದ್ಧಿ ಹೊಂದಲು ಟೂರಿಸಂ, ಆಯಿಲ್ ಎಷ್ಟು ಉಪಯೋಗವಾದವೋ ಅಷ್ಟೇ ಈ ಗೋಲ್ಡ್ ಕೂಡ ಕಾರಣವಾಗಿದೆ. ಆದ್ದರಿಂದಲೇ ದುಬೈಗೆ ಈ ಹೆಸರು ಬಂದಿದೆ. ಇನ್ನು ದುಬೈನಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು, ಆಡಂಬರತೆಯ ಜೀವನ, ದೊಡ್ಡ ದೊಡ್ಡ ಶೋರೂಮ್ಗಳು ಇರುವಂತಹ ವಿಷಯ ನಮಗೆಲ್ಲರಿಗೂ ತಿಳಿದೇ ಇದೆ. ಅಷ್ಟೇ ಅಲ್ಲ, ದುಬೈನಲ್ಲಿ ಸಾವಿರಕ್ಕೂ ಹೆಚ್ಚು ಗೋಲ್ಡ್ ಅಂಗಡಿಗಳು ಇರುವ ಶರಾಫಾ ಬಜಾರ್ ಎಂಬ ಮಾರುಕಟ್ಟೆ ಇದೆ. ಈ ಮಾರುಕಟ್ಟೆಯಲ್ಲಿ ಪ್ರತಿದಿನ ಸಾವಿರ ಕೆ ಜಿಗಳು ಹೆಚ್ಚು ಚಿನ್ನ ಮಾರಾಟವಾಗುತ್ತೆ. ನಿಜವಾಗಿಯೂ ಇದು ಆಶ್ಚರ್ಯ ಪಡಬೇಕಾದ ವಿಷಯವೇ. ಆದರೆ ಪ್ರತಿಯೊಬ್ಬರಿಗೂ ಕಾಡುವ ಪ್ರಶ್ನೆ ಏನೆಂದರೆ ದುಬೈಗೆ ಇಷ್ಟೊಂದು ಚಿನ್ನ ಎಲ್ಲಿಂದ ಬರುತ್ತದೆ ಎಂದು. ಅಸಲಿಗೆ ದುಬೈ ಸೌತ್ ಆಫ್ರಿಕಾದಿಂದ ಕಚ್ಚಾ ಚಿನ್ನವನ್ನು ಇಂಪೋರ್ಟ್ ಮಾಡಿಕೊಳ್ಳುತ್ತೆ. ಈ ಕಚ್ಚಾ ಬಂಗಾರದಿಂದ ಅವರು ಹೊಸ ಡಿಸೈನ್ ಬಂಗಾರವನ್ನು ತಯಾರು ಮಾಡುತ್ತಾರೆ. ಈ ಚಿನ್ನದ ಮೇಲೆ ದುಬೈ ಸ್ಟ್ಯಾಂಪ್ ಬಿದ್ದರೆ ಆ ಚಿನ್ನದ ಬೆಲೆ ಕೂಡ ಹೆಚ್ಚುತ್ತೆ. ಈ ಆಭರಣಗಳು ತುಂಬ ಸುಂದರವಾಗಿ ಸ್ವಚ್ಛವಾಗಿರುವುದರಿಂದ ಅವುಗಳು ದುಬೈನಲ್ಲಿ ಮಾತ್ರವಲ್ಲದೆ ಬೇರೆ ದೇಶದಲ್ಲೂ ಕೂಡ ಮಾರಾಟವಾಗುತ್ತವೆ. ಈ ಮಾರಾಟದಲ್ಲಿ ಭಾರತ ಮತ್ತು ಚೀನಾ ದೇಶಗಳು ಮುಂಚೂಣಿಯಲ್ಲಿವೆ. ದುಬೈ ಪ್ರತಿ ವರ್ಷ ಹನ್ನೆರಡು ಸಾವಿರದ ನೂರು ಟನ್ ಚಿನ್ನದ ವ್ಯಾಪಾರವನ್ನು ಮಾಡುತ್ತದೆ. ಪ್ರಪಂಚಾದ್ಯಂತ ಜರುಗುವ ಚಿನ್ನದ ವ್ಯಾಪಾರದಲ್ಲಿ ಶೇಕಡ ಇಪ್ಪತ್ತೊಂಬತ್ತರಷ್ಟು ಕೇವಲ ದುಬೈನಲ್ಲಿ ಮಾರಾಟವಾಗುತ್ತದೆ. ದುಬೈನಲ್ಲಿ ಈ ಚಿನ್ನದ ವ್ಯಾಪಾರ ಎಷ್ಟು ದೊಡ್ಡದಾಗಿದೆ ಅಂದರೆ ದುಬೈನಲ್ಲಿ ಈ ಗೋಲ್ಡ್ ಸೆಕ್ಟರ್ನಲ್ಲಿ ಸುಮಾರು ನಾಲ್ಕು ಸಾವಿರದ ಎಂಬತ್ತಾರು ಕಂಪನಿಗಳು ಕೆಲಸ ಮಾಡುತ್ತಿದೆ. ಕೋವಿಡ್ ಮಹಾಮಾರಿಯ ಸಮಯದಲ್ಲೂ ಕೂಡ ಐದು ಸಾವಿರದ ಐದು ಲಕ್ಷದ ಐವತ್ತೆರಡು ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಚಿನ್ನವನ್ನು ಇಲ್ಲಿ ಮಾರಾಟ ಮಾಡಲಾಗಿದೆ. ಇನ್ನು ನಮ್ಮ ದೇಶದಲ್ಲೂ ಕೂಡ ಈ ಚಿನ್ನಕ್ಕೆ ತುಂಬ ಕ್ರೇಜ್ ಇದೆ ಎಂಬುದು ನಿಮಗೆಲ್ಲ ತಿಳಿದೇ ಇದೆ. ಮದುವೆಯಿಂದ ಹಿಡಿದು ಸಣ್ಣ ಪುಟ್ಟ ಕಾರ್ಯಕ್ರಮದಲ್ಲಿಯೂ ಕೂಡ ನಮ್ಮ ಭಾರತೀಯರು ಬಂಗಾರವನ್ನು ಉಪಯೋಗಿಸುತ್ತಾರೆ. ಪ್ರತಿಯೊಂದು ಕಾರ್ಯಕ್ರಮ ಮತ್ತು ಹಬ್ಬಗಳಲ್ಲಿಯೂ ಚಿನ್ನವನ್ನು ಕಾಣಿಕೆಯ ರೀತಿಯಲ್ಲಿ ನೀಡುತ್ತಾರೆ. ಇನ್ನು ಯು ಎ ಇಯಲ್ಲಿ ಭಾರತೀಯರು ಹೆಚ್ಚಾಗಿ ವಾಸವಾಗಿದ್ದಾರೆ. ನಮ್ಮವರಿಗೆ ಬಂಗಾರದ ಮೇಲೆ ಇರುವ ಮೋಹದಿಂದಲೇ ಅಲ್ಲಿ ನೆಲೆಸಿರುವ ಭಾರತೀಯರು ಬಂಗಾರದ ಮೇಲೆ ಹೆಚ್ಚಾಗಿ ಹೂಡಿಕೆ ಮಾಡುತ್ತಿದ್ದಾರೆ. ದುಬೈನಲ್ಲಿ ಚಿನ್ನದ ಮೇಲೆ ಭಾರತದ ನಂತರ ಹೆಚ್ಚಾಗಿ ಹೂಡಿಕೆ ಮಾಡುವುದು ಪಾಕಿಸ್ತಾನ, ನಂತರ ಬ್ರಿಟನ್, ಸೌದಿ ಅರೇಬಿಯಾ, ಒಮನ್ ದೇಶದ ಪ್ರಜೆಗಳು ಕೂಡ ಈ ಬಂಗಾರದ ಮೇಲೆ ಅಲ್ಲಿ ಹೂಡಿಕೆ ಮಾಡ್ತಾರೆ. ವೀಕ್ಷಕರೇ, ಪ್ರಪಂಚಾದ್ಯಂತ ದುಬೈನ ಚಿನ್ನ ಯಾಕೆ ಅಷ್ಟೊಂದು ಪ್ರಸಿದ್ಧವಾಯಿತು? ದುಬೈ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಮಾರುಕಟ್ಟೆಯಾಗಿ ಹೇಗೆ ರೂಪುಗೊಂಡಿತು ಎಂಬುದರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಇದಕ್ಕೆ ಮುಖ್ಯ ಕಾರಣ ಪ್ರಪಂಚಾದ್ಯಂತ ಚಿನ್ನದ ಸ್ವಚ್ಛತೆ, ಕ್ವಾಲಿಟಿ ಮತ್ತು ಡಿಸೈನ್ನಲ್ಲಿ ದುಬೈ ಮೊದಲ ಸ್ಥಾನದಲ್ಲಿರುವುದು. ಹೌದು, ದುಬೈನಲ್ಲಿ ಮಾರಾಟವಾಗುವ ಚಿನ್ನವನ್ನು ಅಲ್ಲಿನ ಸರಕಾರ ಅದರ ಸ್ವಚ್ಛತೆ ಹಾಗೂ ಕ್ವಾಲಿಟಿ ಚೆಕ್ ಮಾಡಿ ಅದನ್ನು ಸ್ಟ್ಯಾಂಡರ್ಡ್ ಮಾಡುತ್ತದೆ. ಅಷ್ಟೇ ಅಲ್ಲದೆ ದುಬೈನ ಪ್ರತಿ ಚಿನ್ನ ಮಾರಾಟ ಮಾಡುವ ಅಂಗಡಿಯವರು ಈ ಚಿನ್ನದ ಸ್ವಚ್ಛತೆ, ಕ್ವಾಲಿಟಿಯ ಮೇಲೆ ಹಾಲ್ಮಾರ್ಕ್ ಅನ್ನು ಹಾಕುತ್ತಾರೆ. ಹಾಲ್ಮಾರ್ಕ್ ಎಂಬುದು ಆ ಬಂಗಾರದ ಎಷ್ಟು ಕ್ಯಾರೆಟ್ ಇದೆ ಎಂದು ತಿಳಿಸುತ್ತದೆ. ಈ ಹಾಲ್ಮಾರ್ಕ್ ಬಗ್ಗೆ ಚಿನ್ನ ಕೊಳ್ಳುವವರಿಗೆ ಸಾಮಾನ್ಯವಾಗಿ ತಿಳಿದೇ ಇರುತ್ತೆ. ಒಂದು ವೇಳೆ ದುಬೈನಲ್ಲಿ ಯಾರಾದರೂ ಈ ಹಾಲ್ಮಾರ್ಕ್ ಇಲ್ಲದೆ ಅಥವಾ ಕಲಬೆರಕೆ ಬಂಗಾರವನ್ನು ಮಾರಾಟ ಮಾಡಿದರೆ ಅವರಿಗೆ U A E anti fraud case ಕೆಳಗೆ ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆ ಇಲ್ಲ ಇಲ್ಲವೇ ಎರಡು ಕೋಟಿವರೆಗೂ ದಂಡವನ್ನು ವಿಧಿಸುತ್ತಾರೆ. ಈ ಶಿಕ್ಷೆಯ ಭಯದಿಂದ ದುಬೈನಲ್ಲಿ ಯಾರೂ ಕೂಡ ಕಲಬೆರಕೆ ಬಂಗಾರವನ್ನು ಮಾರಾಟ ಮಾಡೋದಿಲ್ಲ. ದುಬೈನಲ್ಲಿ ಮಿಕ್ಕೆಲ್ಲ ದೇಶಗಳಿಗಿಂತ ಚಿನ್ನದ ಬೆಲೆ ಕಡಿಮೆ ಇರಲು ಇನ್ನೊಂದು ಕಾರಣ ಟ್ಯಾಕ್ಸ್. ಬೇರೆ ದೇಶಗಳು ವಿವಿಧ ರೀತಿಯ ಟ್ಯಾಕ್ಸ್ ಅನ್ನು ಚಿನ್ನದ ಬೆಲೆ ವಿಧಿಸುತ್ತದೆ. ನಮ್ಮ ಭಾರತ ದೇಶದಲ್ಲಿ VAT, G S T, excise duty, labour charges ಈ ರೀತಿ ವಿವಿಧ ಟ್ಯಾಕ್ಸ್ಗಳನ್ನು ಹಾಕ್ತಾರೆ. ಅನೇಕ ರೀತಿಯ ಟ್ಯಾಕ್ಸ್ ಕೂಡ ಹಾಕ್ತಾರೆ. ಈ ಎಲ್ಲ ಕಾರಣದಿಂದ ನಮ್ಮಲ್ಲಿ ಚಿನ್ನದ ಬೆಲೆ ಹೆಚ್ಚಾಗಿರುತ್ತದೆ. ಆದರೆ ದುಬೈನಲ್ಲಿ ಯಾವುದೇ ಶಾಪ್ನಲ್ಲಿ ಚಿನ್ನ ಕೊಂಡುಕೊಂಡರೂ ಕೇವಲ ಐದು ಪರ್ಸೆಂಟ್ ಟ್ಯಾಕ್ಸ್ ಮಾತ್ರ ಹಾಕ್ತಾರೆ. ಜನವರಿ ಒಂದು ಎರಡು ಸಾವಿರದ ಹದಿನೆಂಟರಿಂದ ಈ ರೀತಿಯ ಟ್ಯಾಕ್ಸ್ ಪದ್ಧತಿಯನ್ನು ದುಬೈ ಪ್ರಾರಂಭಿಸಿದೆ. ಇಷ್ಟೇ ಅಲ್ಲದೆ ದುಬೈಗೆ ಬರುವ ಪ್ರವಾಸಿಗರು ಫ್ಲೈಟ್ ಡಿಫ್ರಾಡ್ ಕ್ಲೈಮ್ ಮಾಡಿಕೊಳ್ಳಬಹುದು. ಹೀಗೆ ದುಬೈಗೆ ಬರುವ ಟೂರಿಸ್ಟ್ಗೆ ಚಿನ್ನ ಇನ್ನೂ ಕಡಿಮೆ ದರದಲ್ಲಿ ದೊರೆಯುತ್ತದೆ. ದುಬೈನಲ್ಲಿ ಇರುವ ಎಲ್ಲ ಆಭರಣಗಳ ಅಂಗಡಿಗಳಲ್ಲೂ ಕೂಡ ಚಿನ್ನದ ಬೆಲೆ ಒಂದೇ ಆಗಿರುತ್ತೆ. ಯಾಕಂದರೆ ಇಲ್ಲಿ ಇಂಟರ್ನ್ಯಾಷನಲ್ ಗೋಲ್ಡ್ ಮಾರ್ಕೆಟ್ ಅನ್ನ ಎಲ್ಲರೂ ಫಾಲೋ ಮಾಡ್ತಾರೆ. ದುಬೈನಲ್ಲಿ ಬಂಗಾರದ ಬೆಲೆ ಫಿಕ್ಸ್ ಆಗಿರುತ್ತೆ. ಆದರೆ ಆಭರಣದ ತಯಾರಿ ಖರ್ಚು ಅದರಲ್ಲಿ ಚೌಕಾಸಿ ಮಾಡಬಹುದು. ನೀವು ಖರೀದಿಸುವ ಚಿನ್ನವನ್ನು ಮೆಷಿನ್ನಿಂದ ತಯಾರಿಸಿದ್ದಾರೆ ಇಲ್ಲದೆ ಕೈಯಿಂದ ಮಾಡಿದ್ದಾರಾ ಎಂಬುದರ ತಿಳಿದುಕೊಂಡು ನೀವು ಮಾಡುವ ನಿಮ್ಮ ಚೌಕಾಸಿ ಸಿಲ್ಕ್ ಮೇಲೆ ಆಧಾರವಾಗಿರುತ್ತದೆ. ವೀಕ್ಷಕರೇ, ಒಂದು ವೇಳೆ ನಿಮಗೆ ಡಿಸೈನ್ಗಳು ಒಪ್ಪಿಗೆ ಆಗದಿದ್ದಲ್ಲಿ ಅಲ್ಲಿರುವ ಚಿನ್ನದ ವ್ಯಾಪಾರಸ್ಥರನ್ನು ನೀವು ಗೋಲ್ಡ್ ಸ್ಟೋಕ್ಗೆ ಹೋಗಿ ಎಂದು ಸಲಹೆಯನ್ನು ನೀಡುತ್ತಾರೆ. ಈ ಗೋಲ್ಡ್ ಸ್ಟೋಕ್ ಎಂದರೆ ಇದು ಒಂದು ದುಬೈನಲ್ಲಿರುವ ಸಾಂಪ್ರದಾಯಿಕ ಚಿನ್ನದ ಮಾರ್ಕೆಟ್. ಇದು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಗೋಲ್ಡ್ ಮಾರ್ಕೆಟ್ ಆಗಿದ್ದು ಇಲ್ಲಿ ಸಾವಿರಕ್ಕೂ ಹೆಚ್ಚು ಶಾಪ್ಗಳಿವೆ. ಇಲ್ಲಿ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಕೂಡ ಇರುತ್ತವೆ. ಉದಾಹರಣೆಗೆ ಥಾಮಸ್, ಮಲಬಾರ್, ಕಲ್ಯಾಣ್ ಜ್ಯುವೆಲರಿ ಈ ರೀತಿಯ ಗೋಲ್ಡ್ ಶಾಪ್ನಲ್ಲಿರುವ ಇಲ್ಲಿ ಎಲ್ಲ ರೀತಿಯ ಲೇಟೆಸ್ಟ್ ಆಭರಣಗಳ ಡಿಸೈನ್ಗಳು ದೊರೆಯುತ್ತವೆ. ಸ್ವಚ್ಛತೆ ಮತ್ತು ಕ್ವಾಲಿಟಿ ವಿಷಯದಲ್ಲಿ ಎಲ್ಲ ಶಾಪ್ಗಳು ಒಂದೇ ರೀತಿ ಇರುತ್ತವೆ. ಇಲ್ಲಿ ಪ್ರಪಂಚದ ಎಲ್ಲ ರೀತಿಯ ಡಿಸೈನ್ಗಳು ಕೂಡ ದೊರೆಯುತ್ತವೆ. ದುಬೈನಲ್ಲಿ ಬಂಗಾರವನ್ನು ಕೊಂಡುಕೊಳ್ಳುವುದರಿಂದ ಇನ್ನೊಂದು ಲಾಭವೂ ಕೂಡ ಇದೆ. ಒಂದು ವೇಳೆ ನೀವು ಆ ಬಂಗಾರವನ್ನು ಎಕ್ಸ್ಚೇಂಜ್ ಮಾಡಿಕೊಳ್ಳಬೇಕೆಂದರೆ ಆ ಚಿನ್ನವನ್ನು ಪ್ರಸ್ತುತ ಚಿನ್ನದ ಬೆಲೆಗೆ ಅಲ್ಲಿನ ವ್ಯಾಪಾರಸ್ಥರು ಪೂರ್ತಿ ಪ್ರಮಾಣದಲ್ಲಿ ತೆಗೆದುಕೊಳ್ಳುತ್ತಾರೆ. ಅಲ್ಲಿ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಇನ್ನು ಅಸಲಿ ವಿಷಯಕ್ಕೆ ಬರೋಣ. ನೀವು ದುಬೈಗೆ ಹೋಗಿ ಅಲ್ಲಿಂದ ಎಷ್ಟು ಚಿನ್ನವನ್ನು ಡ್ಯೂಟಿ ಫ್ರೀ ಅಥವಾ ಟ್ಯಾಕ್ಸ್ ಇಲ್ಲದೆ ತರಬಹುದು ಅಂದರೆ ಕಸ್ಟಮ್ಸ್ ತೆರಿಗೆ ಪ್ರಾಧಿಕಾರದ ಸಿ ಬಿ ಐ ಸಿ ಪ್ರಕಾರ ಭಾರತೀಯರು ತನ್ನ ಹತ್ತಿರ ವ್ಯಾಲಿಡ್ ಪಾಸ್ಪೋರ್ಟ್ ಇದ್ದರೆ ಸ್ವಲ್ಪ ದಿನ ದುಬೈನಲ್ಲಿ ಇದ್ದು ಅಲ್ಲಿ ತೆಗೆದುಕೊಂಡ ಬಂಗಾರವನ್ನು ನಾವು ಹಿಂತಿರುಗಿರುವಾಗ ಅದನ್ನು ತರಬಹುದು. ಆದರೆ ತನಗೆ ಇಷ್ಟವಾದ ದರಕ್ಕೆ ಮಾರಲಾಗದು. ಇದಕ್ಕೂ ಕೆಲವು ಲಿಮಿಟ್ಗಳಿವೆ. ಮೊದಲು ಟ್ಯಾಕ್ಸ್ ಫ್ರೀಯಾಗಿ ಎಷ್ಟು ಚಿನ್ನವನ್ನು ತೆಗೆದುಕೊಂಡು ಬರಬಹುದು ಎಂದು ನೋಡೋಣ. ಒಂದು ವೇಳೆ ನೀವು ಪುರುಷ ಪ್ರವಾಸಿಗರಾಗಿದ್ದರೆ ಇಪ್ಪತ್ತು ಗ್ರಾಂವರೆಗೆ ಚಿನ್ನವನ್ನು ತೆಗೆದುಕೊಂಡು ಬರಬಹುದು. ಒಂದು ವೇಳೆ ನೀವು ಮಹಿಳಾ ಪ್ರವಾಸಿಗಳಾದರೆ ಐವತ್ತು ಗ್ರಾಂವರೆಗೆ ಚಿನ್ನದ ಆಭರಣಗಳನ್ನು ನೀವು ತೆಗೆದುಕೊಂಡು ಬರಬಹುದು. ಒಂದು ವೇಳೆ ನೀವು ಹೆಚ್ಚಾಗಿ ತೆಗೆದುಕೊಂಡು ಬರಬೇಕೆಂದರೆ ಕಸ್ಟಮ್ ಡ್ಯೂಟಿ, ಸರ್ವಿಸ್ ಡ್ಯೂಟಿ ಕಟ್ಟಬೇಕಾಗುತ್ತೆ. ಇದಕ್ಕೂ ಮೊದಲು ಅದು ಶೇಕಡ ಹತ್ತರಷ್ಟು ಇದ್ದು, ಆದರೆ ಈಗ ಹನ್ನೆರಡು ಪಾಯಿಂಟ್ ಐದು ಶೇಕಡಕ್ಕೆ ಏರಿಕೆಯಾಗಿದೆ. ಅಂದರೆ ನೀವು ಎಷ್ಟು ಬಂಗಾರವನ್ನು ತೆಗೆದುಕೊಂಡು ಬರಲಾಗುತ್ತೋ ಅಂತ ಅಲ್ಲ. ಒಂದು ವೇಳೆ ನೀವು ದುಬೈನಲ್ಲಿ ಆರು ತಿಂಗಳಿಗಿಂತ ಹೆಚ್ಚು ಇದ್ದರೆ ಒಂದು ಕೆ ಜಿ ಬಂಗಾರದ ನಾಣ್ಯದ ರೂಪದಲ್ಲಿ ಅಥವಾ ಬಾರ್ ರೂಪದಲ್ಲಿ ತೆಗೆದುಕೊಂಡು ಬರಬಹುದು. ಇದಕ್ಕಿಂತಲೂ ಹೆಚ್ಚಾಗಿ ತರಬೇಕಾದರೆ ಮೂರು ಸಾವಿರದ ಆರುನೂರ ಐದು ಕಸ್ಟಮ್ ಡ್ಯೂಟಿಯನ್ನು ಹಾಕ್ತಾರೆ. ಅದು ಭಾರತದಲ್ಲಿರುವ ಬಂಗಾರದ ಬೆಲೆಗಿಂತಲೂ ಹೆಚ್ಚಾಗಿರುತ್ತದೆ. ನೀವು ದುಬೈಗೆ ಹೋಗಿ ಶಾಪಿಂಗ್ ಮಾಡಿದರೆ ನೀವು ಕೊಂಡುಕೊಂಡ ವಸ್ತು ವಸ್ತುವಿನ ಬಿಲ್ ನಿಮ್ಮ ಹತ್ತಿರ ಕಡ್ಡಾಯವಾಗಿ ಇಟ್ಟುಕೊಳ್ಳಬೇಕಾಗುತ್ತದೆ. ಸ್ನೇಹಿತರೆ, ದುಬೈನಲ್ಲಿ ಯಾಕೆ ಚಿನ್ನದ ಬೆಲೆ ತುಂಬ ಕಡಿಮೆ ಇದೆ, ನಮ್ಮ ಭಾರತದಲ್ಲಿ ಚಿನ್ನದ ಬೆಲೆ ಯಾಕೆ ಇಷ್ಟು ಹೆಚ್ಚಿದೆ, ನಾವು ದುಬೈನಲ್ಲಿ ಬಂಗಾರವನ್ನು ತರಬಹುದಾ ಎಂಬ ವಿಷಯದ ಬಗ್ಗೆ ನಿಮಗೆ ಮಾಹಿತಿ ಲಭಿಸಿದೆ ಎಂದು ಭಾವಿಸುತ್ತೇನೆ. ಒಂದು ವೇಳೆ ದುಬೈಗೆ ಹೋದರೆ ಗೋಲ್ಡ್ ಕೊಳ್ಳುವ ವಿಷಯದಲ್ಲಿ ಜಾಗೃತಿಯಿಂದ ಇರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ.